ನಿತಿನ್ ಹಾಲಲ್ಲಿ ಬಂದು ಕಿರುಚುತ್ತಿದ್ದನು. ಅವಳಿಗೆ ಮೊದಲೇ ಹೇಳಕ್ಕೆ ಏನಾಗಿತ್ತು? ಅವಳಿಗೆ ಅವನ ಹತ್ರನೇ ಹೋಗುವುದಿದ್ದರೆ ನಾನೇಕೆ ಎರಡು ವರ್ಷದಿಂದ ಕೋರ್ಟಿನ ಸುತ್ತು ಹೊಡೆಯುತ್ತಿದ್ದೆ? ನನ್ನ ಸಮಯನೂ ವ್ಯರ್ಥ ಆಯಿತು, ನನ್ನ ದುಡ್ಡು ವ್ಯರ್ಥ ಆಯಿತು ಅಂತ ನಿತಿನ್ ಅವನ ಅಮ್ಮನ ಮೇಲೆ ಕಿರುಚುತ್ತಿದ್ದನು. ಅವನ ಅಮ್ಮ ಹೇಳುತ್ತಾಳೆ, ಇರಲಿ ಬಿಡು ಮಗು, ಅಷ್ಟೊಂದು ಏಕೆ ಕೋಪ ಮಾಡ್ಕೋತಾ ಇದೀಯಾ? ಅವಳು ರವಿ ಹತ್ರ ಹೋಗಲು ಮನಸ್ಸು ಮಾಡಿದ್ದಾಳೆ. ಅವರ ಜೀವನ ಇನ್ನೊಂದು ಸರಿ ಶುರು ಮಾಡಲು ಇದಕ್ಕೆ ಇಬ್ಬರು ಒಪ್ಪಿದ್ದಾರೆ ಅಂತ ಹೇಳುತ್ತಾಳೆ. ನಿತಿನ್ ಹೇಳುತ್ತಾನೆ, ನಾನು ಈಗ ಅವಳ ಸಹಾಯ ಮಾಡುತ್ತಿದ್ದೆ, ನಾಳೆ ಏನಾದರೂ ರವಿ ಹಾಗೆ ಹೀಗೆ ಅಂದು ಅವಳಿಗೆ ಬಿಟ್ಟು ಬಿಟ್ಟರೆ ನಾನು ಅವಳ ಸಹಾಯ ಮಾಡುವುದಿಲ್ಲ ಅಂತ ನಿತಿನ್ ಹೇಳುತ್ತಾನೆ. ಸಾಕ್ಷಿ ಗ್ರ್ಯಾಜುಯೇಟ್ ಮುಗಿಸಿದ ಹುಡುಗಿ. ಅವರು ಮನೆಯಲ್ಲಿ ನಾಲ್ಕು ಜನ ಇರುತ್ತಿದ್ದರು. ಅವಳ ಅಣ್ಣ ನಿತಿನ್, ಅವಳ ಅತ್ತಿಗೆ ಮತ್ತು ಅವಳ ಅಮ್ಮ. ಗ್ರ್ಯಾಜುಯೇಟ್ ಮುಗಿದ ನಂತರ ಸಾಕ್ಷಿಗೆ ಮುಂದೆ ಓದಲು ಬಿಡುವುದಿಲ್ಲ. ಮನೆಯಲ್ಲಿಯೇ ಇದ್ದುಕೊಂಡು ಏನಾದರೂ ಕೆಲಸ ಮಾಡು ಅಂತ ಹೇಳುತ್ತಾರೆ. ಅವಳು ಮನೆಯಲ್ಲಿ ಕೂತು ಏನು ಮಾಡಲಿ ಅಂತ ಬಟ್ಟೆ ಹೊಲಿಯುವುದು, ಬಟ್ಟೆಗೆ ಡಿಸೈನ್ ಹಾಕುವುದು ಎಲ್ಲ ಸ್ಕಿಲ್ ಕಲಿಯುತ್ತಾಳೆ. ಅವಳಿಗೆ ಈಗ ಮದುವೆ ಮಾಡಬೇಕು ಅಂತ ಸಂಬಂಧ ಹುಡುಕುತ್ತಿರುತ್ತಾರೆ. ಆದರೆ ಎಷ್ಟೇ ಸಂಬಂಧಗಳು ಬಂದರೂ ಅವಳು ಗ್ರ್ಯಾಜುಯೇಟ್ ಮುಗಿಸಿ ಮುಂದೆ ಏನು ಮಾಡುತ್ತಿದ್ದಾಳೆ, ಯಾವ ಡ್ಯೂಟಿ ಮಾಡುತ್ತಿದ್ದಾಳೆ ಅಂತ ಕೇಳುತ್ತಿದ್ದರು. ಅವಳು ಗ್ರ್ಯಾಜುಯೇಟ್ ಮುಗಿಸಿ ಮನೆಯಲ್ಲಿಯೇ ಕೂತಿದ್ದ ಸಲುವಾಗಿ ಅವಳ ಸಂಬಂಧ ಯಾರೂ ಒಪ್ಪುತ್ತಿರಲಿಲ್ಲ. ಎಲ್ಲರೂ ಬಂದು ಹೋಗುತ್ತಿದ್ದರು. ಹೀಗೆ ಒಂದು ದಿನ ರವಿಯ ಸಂಬಂಧ ಬರುತ್ತೆ. ರವಿಯ ಇಂಜಿನಿಯರ್ ಮುಗಿದಿರುತ್ತೆ. ಸಾಕ್ಷಿ ಅಂದುಕೊಳ್ಳುತ್ತಾಳೆ, ನನಗೆ ಸಾಧಾರಣ ಸಂಬಂಧಗಳೇ ಒಪ್ಪುತ್ತಿಲ್ಲ, ಅಂಥದರಲ್ಲಿ ಇಂಜಿನಿಯರ್ ಕಲಿತ ಹುಡುಗ ನನ್ನನ್ನು ಒಪ್ಪಿಕೊಳ್ತಾನ ಅಂತ ಅವಳವಳೇ ಅಂದುಕೊಳ್ಳುತ್ತಿದ್ದಳು. ಅವರ ಮನೆಯವರೆಲ್ಲರೂ ಸಾಕ್ಷಿಗೆ ನೋಡಲು ಬರುತ್ತಾರೆ. ಸಾಕ್ಷಿ ನೋಡಲು ಚೆನ್ನಾಗಿದ್ದಳು, ಸುಂದರವಾಗಿದ್ದಳು. ರವಿಯ ಹೈಟ್ ಕಡಿಮೆ ಇತ್ತು, ಕುಳ್ಳ ಕಾಣುತ್ತಿದ್ದನು. ಸಾಕ್ಷಿ ಹೈಟ್ ಇದ್ದಷ್ಟೇ ಅವನ ಹೈಟು ಇತ್ತು, ಐದು ಫೀಟ್. ಹೀಗಂತ ಅವನಿಗೂ ಯಾವ ಹುಡುಗಿಯೂ ಇಷ್ಟಪಡುತ್ತಿರಲಿಲ್ಲ. ರವಿ ಸಾಕ್ಷಿಗೆ ನೋಡಿ ಸಾಕ್ಷಿ ಅವನಿಗೆ ತುಂಬ ಇಷ್ಟ ಆಗುತ್ತಾಳೆ. ಸಾಕ್ಷಿ ರವಿಗೆ ನೋಡಿ ಸ್ವಲ್ಪ ಅವನ ಹೈಟ್ ಸಲುವಾಗಿ ಮುಜುಗರ ಪಡುತ್ತಾಳೆ. ಅವಳಿಗೆ ಅವನು ಇಷ್ಟ ಆಗಿರುವುದಿಲ್ಲ. ನೋಡಿ ಹೋಗಿ ಅವರು ಈ ಸಂಬಂಧ ಒಪ್ಪಿಕೊಳ್ಳುತ್ತಾರೆ. ಗಂಡಿನ ಕಡೆಯವರು ಸಂಬಂಧ ಒಪ್ಪಿಕೊಂಡರೆ ಈ ಕಡೆ ಸಾಕ್ಷಿಗೆ ಅವಳಿಗೆ ಈ ಸಂಬಂಧ ಇಷ್ಟ ಇದೆಯಾ ಅಥವಾ ಇಲ್ಲ ಅಂತ ಯಾರೂ ಒಂದು ಸಲವೂ ಕೇಳುವುದಿಲ್ಲ. ಹಾಗೆ ಮದುವೆ ಮಾಡಿಬಿಡುತ್ತಾರೆ. ಮದುವೆಯ ದಿನ ರವಿಯ ಮನೆಯವರು ಮುಖ ಊದಿಕೊಂಡು ನಿಂತಿದ್ದರು. ಅವರ ಮುಖ ನೋಡಿದರೆ ಈ ಮದುವೆ ಅವರಿಗೆ ಇಷ್ಟ ಇಲ್ವೇನೋ ಅನ್ನಿಸ್ತಾ ಇತ್ತು. ಮದುವೆ ಮಾಡಿಕೊಂಡು ಸಾಕ್ಷಿಗೆ ಕರೆದುಕೊಂಡು ಮನೆಗೆ ಬರುತ್ತಾರೆ. ಮನೆಗೆ ಬಂದ ಮೇಲೆ ಮನೆಯಲ್ಲಿ ಅವರೆಲ್ಲರೂ ಮಾತಾಡಿಕೊಳ್ಳುತ್ತಿದ್ದರು. ಮದುವೆ ಹೇಗೆ ಮಾಡಿದ್ರು, ನಮಗೆ ಹೇಳಿದ್ದು ಒಂದು ಮಾಡಿದ್ದು ಒಂದು, ಮದುವೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳಿ ನಮ್ಮ ದೊಡ್ಡ ದೊಡ್ಡ ಸಂಬಂಧಿಕರ ಮುಂದೆ ನಮ್ಮ ಮರ್ಯಾದೆನೇ ತೆಗೆದು ಬಿಟ್ಟರು. ಅದಕ್ಕೆ ಹೇಳುತ್ತಿದೆ, ಇಂತಹ ಚಿಕ್ಕ ಜನ ಜೊತೆ ಸಂಬಂಧ ಮಾಡಬಾರದು. ನನ್ನ ಮಗನಿಗೆ ಸಂಬಂಧಗಳೇನೂ ಕಡಿಮೆ ಇರಲಿಲ್ಲ. ಅವನ ಹೈಟ್ ಸಲುವಾಗಿ ಇಂತಹವಳಿಗೆ ಒಪ್ಪಿ ಮದುವೆ ಮಾಡಬೇಕಾಯಿತು. ಅವನದು ಇಂಜಿನಿಯರ್ ಮುಗಿದಿದೆ ಮತ್ತು ದೊಡ್ಡ I T ಕಂಪನಿಯಲ್ಲಿ ಕೆಲಸ ಮಾಡುತ್ತಾನೆ ಅಂತ ಹೇಳಿ ಮನೆಯಲ್ಲಿ ಗೋಳು ಹೊಡೆಯುತ್ತಿದ್ದಳು ಸಾಕ್ಷಿಯ ಅತ್ತೆ. ಸಾಕ್ಷಿಗೆ ಇವರ ಮದುವೆಯ ಒಪ್ಪಿಗೆಯಲ್ಲಿ ಏನು ಮಾತಾಗಿದೆ ಅಂತ ಏನೂ ಗೊತ್ತಿರುವುದಿಲ್ಲ.
ಹಾಗಾಗಿ ಅವಳು ಸುಮ್ಮನೆ ಕಣ್ಣೀರು ಹಾಕುತ್ತಾ ನಿಂತು ಬಿಟ್ಟಳು. ಸಾಕ್ಷಿಯ ನೆಗೆಣಿ ಅವಳಿಗೆ ಅವಳ ರೂಮಿಗೆ ಕರೆದುಕೊಂಡು ಹೋಗಿ ಅವಳಿಗೆ ರೂಮಿಗೆ ಬಿಟ್ಟು ಬರುತ್ತಾಳೆ. ಆಮೇಲೆ ರವಿ ರೂಮಿಗೆ ಬರುತ್ತಾನೆ. ರವಿ ತುಂಬ ಕೋಪದಲ್ಲಿದ್ದನು. ರವಿಗೆ ಗುರುತಾಗುತ್ತೆ ಸಾಕ್ಷಿಯ ಇಷ್ಟದಿಂದ ಈ ಮದುವೆ ಆಗಿಲ್ಲ ಅಂತ. ಅವನು ಕೋಪದಿಂದ ಸಾಕ್ಷಿಗೆ ಕೇಳುತ್ತಾನೆ, ನಿನಗೆ ನಾನು ಇಷ್ಟ ಇಲ್ಲ ಅಂದರೆ ಈ ಮದುವೆಗೆ ಏಕೆ ಒಪ್ಪಿಕೊಂಡೆ? ಮತ್ತೆ ನಿಮ್ಮ ಮನೆಯವರು ನಮಗೆ ಸುಳ್ಳು ಹೇಳಿ ಮದುವೆ ಮಾಡಿಸಿದ್ದಾರೆ. ನೀನು ಗ್ರ್ಯಾಜುಯೇಟ್ ಮುಗಿಸಿ I A S preparation ಮಾಡ್ತಾ ಇದೀಯಾ ಅಂತ ನಿಮ್ಮ ಅಮ್ಮ ಹೇಳಿದರು, ಅದಕ್ಕೆ ನಾನು ಈ ಮದುವೆಗೆ ಒಪ್ಪಿಕೊಂಡೆ. ನೀನು ಏನೂ ಮಾಡಲ್ಲ, ಸುಮ್ಮನೆ ಮನೆಯಲ್ಲಿಯೇ ಇರ್ತೀಯ ಅಂತ ನನಗೇನು ಗೊತ್ತಿತ್ತು? ಮತ್ತು ದುಡ್ಡು ಉಳಿಸಲು ನಿನ್ನ ಅಣ್ಣ ನಾವು ಹೇಳಿದ ಹಾಗೆ ಮದುವೆ ಮಾಡಲಿಲ್ಲ, ಎಲ್ಲರ ಮುಂದೆ ನಮ್ಮ ತಲೆ ತಗ್ಗಿಸಿ ಬಿಟ್ಟನು ಅಂತ ರವಿ ಹೇಳುತ್ತಾನೆ. ಸಾಕ್ಷಿ, ನನ್ನ ಅಣ್ಣ ಏನು ಮಾಡಿದ್ದಾರೆ ಅಂತ ನನಗೆ ಏನು ಗುರ್ತು ಅಂತ ಸ್ವಲ್ಪ ತೊದಲುತ್ತಾ ಹೇಳುತ್ತಾಳೆ. ಏನು, ನಿನಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ವಾ? ನೀನು ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತೊದಲ್ತೀಯಾ? ಈ ಮಾತು ಅವರು ನನಗೆ ಏಕೆ ಹೇಳಲಿಲ್ಲ? ಎಂತಹ ಮೋಸದ ಜನ! ನನ್ನ ಹೈಟ್ ಕಡಿಮೆ ಇದ್ದರೂ ಅವರು ಏನೂ ಹೇಳಲಿಲ್ಲ, ಅದಕ್ಕೆ ಈ ಮದುವೆಗೆ ತಟ್ಟನೆ ಒಪ್ಪಿಕೊಂಡರು ಅಂತ ಕೋಪದಲ್ಲಿ ರವಿ ಹೇಳಿ ಬೇರೆ ಕಡೆ ಹೋಗಿ ಮಲಗುತ್ತಾನೆ. ಸಾಕ್ಷಿ ಅವತ್ತು ಅಳುತ್ತಾ ಮಲಗುತ್ತಾಳೆ. ಬೆಳಗ್ಗೆ ಅವಳ ನೆಗೆಣಿ ಅವಳಿಗೆ ಕರೆಯಲು ರೂಮಿಗೆ ಬರುತ್ತಾಳೆ. ಬಂದು ಸಾಕ್ಷಿ ಮುಖ ನೋಡಿದರೆ ಅವಳ ಕಣ್ಣು ತುಂಬ ಕೆಂಪಾಗಿದ್ದವು. ಅವಳಿಗೆ ಅರ್ಥ ಆಯಿತು ಏನು ನಡೆದಿರಬೇಕು ಅಂತ. ಅವಳ ನೆಗೆಣಿ ಹೇಳುತ್ತಾಳೆ, ಸಾಕ್ಷಿ ತಾಳ್ಮೆ ಇಟ್ಟುಕೋ, ಒಂದು ದಿನ ಎಲ್ಲವೂ ಸರಿಯಾಗುತ್ತೆ. ಈ ಸಂಬಂಧ ಸುಳ್ಳಿನ ಮೇಲೆ ನಿಂತಿದೆ, ಅದಕ್ಕೆ ಎಲ್ಲರ ಮನಸ್ಸು ತುಂಬ ನೊಯ್ದಿದೆ. ನಿಮ್ಮ ಮನೆಯವರು ಹಣದ ಸಲುವಾಗಿ ಹೀಗೆ ಮಾಡಬಾರದಿತ್ತು ಅಂತ ಹೇಳುತ್ತಾಳೆ. ನಿತಿನ್ ಮದುವೆಯ ನಂತರ ತಂಗಿಗೆ ಮನೆಗೆ ಕರೆದುಕೊಂಡು ಹೋಗುವ ಪದ್ಧತಿ ಇರುತ್ತೆ. ಅದಕ್ಕೆ ಅವನು ತಂಗಿಗೆ ಕರೆಯಲು ಅವಳ ಮನೆಗೆ ಬರುತ್ತಾನೆ. ನಿತಿನ್ ಬಂದ ಮೇಲೆ ಅವನಿಗೆ ಎಲ್ಲರೂ ಕೇಳುತ್ತಾರೆ, ನೀವು ನಮ್ಮನ್ನು ಯಾಕೆ ಸುಳ್ಳು ಹೇಳಿ ಮದುವೆ ಮಾಡಿಸಿದ್ರಿ ಮತ್ತು ಮದುವೆಯಲ್ಲಿ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳಿದ್ರಿ, ಆದರೆ ಏನೂ ಮಾಡಲಿಲ್ಲ ಅಂತ ಕೇಳುತ್ತಾರೆ. ನಿತಿನ್ ಕೋಪದಲ್ಲಿ ಹೇಳುತ್ತಾನೆ, ನಿಮಗೆ ಹಣದೇ ಆಸೆ ಇದ್ದರೆ ಕೇಳಬೇಕಿತ್ತು, ನಾನು ನಿಮಗೆ ಹಣನೇ ಕೊಟ್ಟು ಬಿಡುತ್ತಿದ್ದೆ ಅಂತ ಹೇಳುತ್ತಾನೆ. ಅವನ ಮಾತು ಕೇಳಿ ಅವರೆಲ್ಲರಿಗೂ ತುಂಬ ಕೋಪ ಬರುತ್ತೆ. ಹಾಗೆ ರವಿಯ ಜೊತೆಯೂ ಸ್ವಲ್ಪ ಗಲಾಟೆ ಮಾಡುತ್ತಾನೆ. ಅವರ ಮನೆಯವರು ಹೇಳುತ್ತಾರೆ, ನಿಮ್ಮ ತಂಗಿಗೆ ಕರೆದುಕೊಂಡು ಹೋಗಿ, ಅವಳಿಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳಿ ಕಳಿಸಿಬಿಡುತ್ತಾರೆ. ಸಾಕ್ಷಿಗೆ ಗುರುತಿರುವುದಿಲ್ಲ ಅವಳ ಮನೆ ಮದುವೆಯಾಗಿ ಒಂದೇ ದಿನದಲ್ಲಿ ಮುರಿದು ಬೀಳುತ್ತದೆ ಅಂತ. ನಿತಿನ್ ಮನೆಗೆ ಬಂದ ಮೇಲೆ ರವಿಯ ಮೇಲೆ ವರದಕ್ಷಿಣೆ ಮತ್ತು ಹೆಂಡತಿಯ ಮೇಲೆ ಕೈ ಮಾಡಿದನೆ ಅಂತ ಕೇಸ್ ಮಾಡುತ್ತಾನೆ ಮತ್ತು ಸಾಕ್ಷಿಗೆ ಕೇಳದೇನೆ ಡೈವರ್ಸ್ ಪೇಪರ್ ರವಿಯ ಮನೆಗೆ ಕಳಿಸಿಕೊಡುತ್ತಾನೆ. ಹಾಗೆಲ್ಲ ಸುಳ್ಳು ಹೇಳಿ ಕೇಸ್ ಮಾಡಿದ್ದು ಸಾಕ್ಷಿಗೆ ಗುರ್ತಿರುವುದಿಲ್ಲ. ಈಗ ಸಾಕ್ಷಿ ಮನೆಯಲ್ಲಿ ಬಂದು ಬಿದ್ದಿದ್ದಾಳೆ ಅಂತ ಅವಳ ಅಮ್ಮಗೆ ಬಿಟ್ಟು ಅವಳಿಗೆ ಯಾರೂ ಇಷ್ಟಪಡುತ್ತಿರಲಿಲ್ಲ. ಅವಳು ದಿನವಿಡೀ ರೂಮಲ್ಲಿ ಕೂತು ಬಟ್ಟೆಯ ಡಿಸೈನ್ ಹಾಕುತ್ತಿದ್ದಳು. ಸಾಕ್ಷಿಯ ಅತ್ತಿಗೆ ಈಗ ಮನೆಯ ಎಲ್ಲ ಕೆಲಸವೂ ಸಾಕ್ಷಿಯ ಕೈಯಿಂದಲೇ ಮಾಡಿಸುತ್ತಿದ್ದಳು. ಇದನ್ನು ನೋಡಿ ಅವಳ ಅಮ್ಮಗೆ ಇಷ್ಟ ಆಗುತ್ತಿರಲಿಲ್ಲ. ಆದರೆ ಏನು ಹೇಳಕ್ಕೆ ಆಗುತ್ತಿರಲಿಲ್ಲ.
ಸಾಕ್ಷಿ ಮನೆಯೆಲ್ಲ ಕೆಲಸ ಮಾಡಿಕೊಂಡು ಸುಮ್ಮನೆ ಇರುತ್ತಿದ್ದಳು. ಅವಳ ಅಣ್ಣನು ಅವಳಿಗೆ ಚೆನ್ನಾಗಿ ಮಾತಾಡುತ್ತಿರಲಿಲ್ಲ. ಇವರ ಈ ವ್ಯವಹಾರವನ್ನು ನೋಡಿ ಸಾಕ್ಷಿಗೆ ತುಂಬ ದುಃಖವಾಗುತ್ತದೆ. ಎರಡು ವರ್ಷದಿಂದ ಡೈವರ್ಸ್ ನಡೆಯುತ್ತಿರುತ್ತೆ. ಇನ್ನು ಡೈವರ್ಸ್ ಫೈನಲ್ ಆಗಲು ಒಂದೇ ತಿಂಗಳು ಉಳಿದಿರುತ್ತೆ. ಸಾಕ್ಷಿಗೆ ಅನಿಸುತ್ತೆ ರವಿಯ ಜೊತೆ ಮಾತಾಡಬೇಕು ಅಂತ. ಆದರೆ ಅವಳ ಹತ್ರ ಅವನ ನಂಬರ್ ಇರುವುದಿಲ್ಲ. ಅವಳು ಫೇಸ್ಬುಕ್ಕಲ್ಲಿ ಅವನ I D ನೋಡುತ್ತಾಳೆ. ನೋಡಿ ಅವನಿಗೆ ಮೆಸೇಜ್ ಮಾಡುತ್ತಾಳೆ. ನಾನು ನಿಮ್ಮ ಜೊತೆ ಮಾತಾಡಬೇಕು, ನೀವು ನನಗೆ ಭೇಟಿಯಾಗ್ತೀರಾ ಅಂತ ಮೆಸೇಜ್ ಹಾಕುತ್ತಾಳೆ. ಮೆಸೇಜ್ ಹಾಕಿದ್ದಕ್ಕೆ ಅವಳಿಗೆ ತುಂಬ ಗಾಬರಿಯಾಗುತ್ತೆ. ರವಿ ಆ ಮೆಸೇಜ್ ಅವರ ಮನೆಯವರಿಗೆಲ್ಲರಿಗೂ ತೋರಿಸಿದ್ರೆ ಮತ್ತೆ ನಮ್ಮ ಅಣ್ಣಗೆ ಹೇಳಿದರೆ ಅದು ಇದು ಅಂತ ವಿಚಾರ ಮಾಡುತ್ತಾ ಅವಳಿಗೆ ತುಂಬ ಭಯವಾಗುತ್ತಿತ್ತು. ರವಿ ಇನ್ನೂ ಆ ಮೆಸೇಜ್ ನೋಡಿರಲಿಲ್ಲ. ರವಿ ಆಮೇಲೆ ನೋಡಿ ಅವಳಿಗೆ ರಿಪ್ಲೈ ಮಾಡುತ್ತಾನೆ. ಸರಿ ಆಯಿತು, ಭೇಟಿಯಾಗೋಣ, ಎಲ್ಲಿ ಅಂತ ಕೇಳುತ್ತಾನೆ. ಸಾಕ್ಷಿ ಒಂದು ಹೋಟೆಲ್ ಹೆಸರು ಹೇಳಿ ಸಂಡೇ ಭೇಟಿಯಾಗೋಣ ಅಂತ ಹೇಳುತ್ತಾಳೆ. ಆಯಿತು, ಸಂಡೇ ನಾನು ಬರುತ್ತೇನೆ ಅಂತ ಹೇಳುತ್ತಾನೆ. ಸಾಕ್ಷಿ ಅವಳ ನಂಬರ್ ಮೆಸೇಜ್ ಮಾಡಿ ಹೇಳುತ್ತಾಳೆ, ಈ ನಂಬರ್ ಸೇವ್ ಮಾಡಿಕೊಳ್ಳಿ, ನನ್ನದೇ ಇದೆ. ಅವತ್ತು ಹೋಟೆಲ್ ಹುಡುಕುವುದರಲ್ಲಿ ಏನೇ ತೊಂದರೆ ಆದರೆ ನನ್ನನ್ನು ಕರೆ ಮಾಡಿ ಅಂತ ಹೇಳುತ್ತಾಳೆ. ಸಂಡೇ ದಿವಸ ಸಾಕ್ಷಿ ಬೇಗ ಎದ್ದು ಮನೆಯ ಎಲ್ಲ ಕೆಲಸ ಮಾಡಿ, ಅಮ್ಮ ನನ್ನ ಗೆಳತಿ ಊಟಕ್ಕೆ ಇನ್ವೈಟ್ ಮಾಡಿದ್ದಾಳೆ, ನಾನು ಹೋಗಿ ಬರುತ್ತೇನೆ ಅಂತ ಹೇಳಿ ಬರುತ್ತಾಳೆ. ಬರುವಾಗ ಅವಳಿಗೆ ತುಂಬ ಭಯವಾಗುತ್ತೆ. ಹೋಗ್ಲಾ ಬೇಡ ಅಂತ ತುಂಬ ವಿಚಾರ ಮಾಡುತ್ತಾಳೆ. ರವಿ ಏನಾದರೂ ಅವನ ಜೊತೆ ಅವರ ಮನೆಯವರಿಗೆ ಕರೆದುಕೊಂಡು ಬಂದರೆ ಅಂತ ವಿಚಾರ ಮಾಡುತ್ತಾ ತುಂಬ ಭಯಪಡುತ್ತಾಳೆ. ಸಾಕ್ಷಿ ಅಷ್ಟೇ ಸಿಂಪಲ್ ಡ್ರೆಸ್ ಹಾಕಿಕೊಂಡಿದ್ದಳು. ಆ ಡ್ರೆಸ್ಸಲ್ಲಿ ಅವಳು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಹೋಟೆಲ್ಗೆ ಹೋಗಿ ನೋಡುತ್ತಾಳೆ. ಅಲ್ಲಿ ಎದುರು ರವಿ ಕೂತಿರುತ್ತಾನೆ. ಅವನು ಸಾಕ್ಷಿಗೆ ನೋಡಿ ಎದ್ದು ನಿಲ್ಲುತ್ತಾನೆ. ಸಾಕ್ಷಿ ಬಂದ ಮೇಲೆ ಸಾಕ್ಷಿಗೆ ಕೂಡಲು ಹೇಳುತ್ತಾನೆ. ಮದುವೆಯ ನಂತರ ಅವರು ಮಾತಾಡುತ್ತಿರುವುದು ಇದು ಮೊದಲನೆಯ ಸಲ ಆಗಿತ್ತು. ಸ್ವಲ್ಪ ಹೊತ್ತು ಇಬ್ಬರು ಸುಮ್ಮನೆ ಕೂತರು, ಯಾರೂ ಮಾತಾಡಲಿಲ್ಲ. ಅಷ್ಟರಲ್ಲಿ ವೇಟರ್ ಬಂದು ಮೆನು ಕೊಡುತ್ತಾನೆ. ರವಿ ಹೇಳುತ್ತಾನೆ, ನಿನಗೆ ಏನು ಬೇಕು ಅದು ಆರ್ಡರ್ ಮಾಡು ಅಂತ. ಸಾಕ್ಷಿ ಒಂದು ಕೋಲ್ಡ್ ಕಾಫಿ ಆರ್ಡರ್ ಮಾಡುತ್ತಾಳೆ. ಆಮೇಲೆ ರವಿ ಕೇಳುತ್ತಾನೆ, ಹೇಗಿದೆಯಾ ಅಂತ. ಸಾಕ್ಷಿ ಹೇಳುತ್ತಾಳೆ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ ಅಂತ ಕೇಳುತ್ತಾಳೆ. ನಾನು ಚೆನ್ನಾಗಿದ್ದೀನಿ, ಹಾಗೆ ನಿನ್ನ ಅಣ್ಣ ನನ್ನ ಜೀವನನ್ನೇ ಹಾಳು ಮಾಡಿಬಿಟ್ಟನು. ನಾನು ಅಂಥದ್ದೇನು ತಪ್ಪು ಮಾಡದಿದ್ದರೂ ಸುಮ್ಮನೆ ಹೇಳಿ ನನ್ನ ಮೇಲೆ ಕೇಸ್ ಮಾಡಿದ್ದಾನೆ. ಮತ್ತೆ ನಾನು ನಿನ್ನ ಮೇಲೆ ವರದಕ್ಷಿಣೆ ಸಲುವಾಗಿ ಯಾವಾಗ ಕೈ ಮಾಡಿದ್ದೇನೆ? ಈ ಕೇಸಿಂದ ನನಗೆ ಕಂಪನಿಯಿಂದ ತೆಗೆದು ಹಾಕಿದ್ದಾರೆ. ಈಗ ಏನು ಕೆಲಸ ಇರದೇನೆ ಮನೆಯಲ್ಲೇ ಇದ್ದೇನೆ. ನಾನು ಕೆಲಸ ಇರದೇನೆ ಕೂತಿದ್ದ ಸಲುವಾಗಿ ಮನೆಯವರು ಈಗ ನನಗೆ ಹೀನ ಭಾವನೆಯಿಂದ ನೋಡುತ್ತಿದ್ದಾರೆ. ಮತ್ತು ನಾನು ನೋಡಲು ಚೆನ್ನಾಗಿಲ್ಲ ಅಂತ ಹೆಂಡತಿ ಬಿಟ್ಟು ಓಡಿ ಹೋಗಿದ್ದಾಳೆ ಅಂತ ನನ್ನ ಗೆಳೆಯರ ಮುಂದೆ ಒಂದು ಕಾಮಿಡಿಯಾಗಿ ಬಿಟ್ಟಿದ್ದೇನೆ ಅಂತ ಹೇಳುತ್ತಾನೆ. ಸಾಕ್ಷಿ ಹೇಳುತ್ತಾಳೆ, ಯಾರು ಹೇಳಿದರು ನೀವು ಚೆನ್ನಾಗಿ ಕಾಣುವುದಿಲ್ಲ ಅಂತ, ಅಷ್ಟೇ ಹೈಟ್ ಸಲುವಾಗಿ ಮಾತಾಡುತ್ತಾರೆ, ಆಡಲಿ ಬಿಡಿ ಅಂತ ಹೇಳುತ್ತಾಳೆ. ಹೆಂಡತಿಯ ಮಾತು ಕೇಳಿ ಅವನಿಗೆ ತುಂಬ ಆಶ್ಚರ್ಯ ಅನಿಸುತ್ತದೆ.
ರವಿ ಅಂದುಕೊಳ್ಳುತ್ತಾನೆ, ಸಾಕ್ಷಿ ನಾನಂದುಕೊಂಡ ಹಾಗೆ ಇಲ್ಲ, ಇವಳು ತುಂಬ ಒಳ್ಳೆಯವಳು ಅಂತ ಅಂದುಕೊಳ್ಳುತ್ತಾನೆ. ಸಾಕ್ಷಿ ರವಿಗೆ ಹೇಳುತ್ತಾಳೆ, ಅಣ್ಣ ನಿಮ್ಮ ಮೇಲೆ ಹೀಗೆಲ್ಲ ಕೇಸ್ ಮಾಡಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ನಿಜವಾಗ್ಲೂ ಅಂತ ಹೇಳುತ್ತಾಳೆ. ರವಿ ಕೇಳುತ್ತಾನೆ, ಮತ್ತೆ ಈಗ ಏನು ಕೆಲಸ ಮಾಡುತ್ತಿದ್ದೀಯಾ ಅಂತ ಕೇಳುತ್ತಾನೆ. ಸಾಕ್ಷಿ ಹೇಳುತ್ತಾಳೆ, ನಾನೇನು ಕೆಲಸ ಮಾಡಲಿ, ಸುಮ್ಮನೆ ಮನೆಯಲ್ಲಿ ಕೂತಿದ್ದೇನೆ. ನನ್ನದು ಬರೀ ಡಿಗ್ರಿ ಮುಗಿದಿದ್ದು, ನನಗೆ ಯಾರು ಕೆಲಸ ಕೊಡುತ್ತಾರೆ ಅದರ ಮೇಲೆ ಅಂತ ಹೇಳುತ್ತಾಳೆ. ಯಾಕೆ ಡಿಗ್ರಿ ಬಿಟ್ಟರೆ ನಿನಗೆ ಬೇರೆ ಸ್ಕಿಲ್ ಎಲ್ಲ ಬರುತ್ತೆ ಅಲ್ಲ, ಅದನ್ನೇ ಕೆಲಸ ಮಾಡು. ಯಾವ ಕೆಲಸವೂ ಚಿಕ್ಕದು ಇರುವುದಿಲ್ಲ, ಅದರಲ್ಲಿ ನಿನ್ನ ಪ್ಯಾಷನ್ ಇದ್ದರೆ ಅದನ್ನು ಮುಂದುವರಿಸು, ನಿನ್ನ ಕಾಲ ಮೇಲೆ ನೀನು ನಿಂತುಕೋ, ಆಮೇಲೆ ನಿನ್ನ ಲೈಫ್ ಡಿಸಿಷನ್ ನೀನು ತಗೊಳ್ತೀಯ, ನಿನ್ನ ಮನಸ್ಸಿಗೆ ಬಂದ ಹಾಗೆ ನೀನು ಬದುಕಬಹುದು ಅಂತ ರವಿ ಸಾಕ್ಷಿಗೆ ಹೇಳುತ್ತಾನೆ. ರವಿಯ ಮಾತು ಕೇಳಿ ಅವಳಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅಷ್ಟರಲ್ಲಿ ಅವಳ ಅಮ್ಮನ ಕರೆ ಬರುತ್ತೆ. ಅಮ್ಮ ಬರ್ತಾ ಇದ್ದೀನಿ ಅಂತ ಹೇಳಿ ಕರೆ ಕಟ್ ಮಾಡುತ್ತಾಳೆ. ರವಿ ಕೇಳುತ್ತಾನೆ, ಮನೆಯಲ್ಲಿ ಹೇಳಿ ಬಂದಿದೀಯಾ ನನಗೆ ಭೇಟಿಯಾಗಲು ಹೋಗುತ್ತಿದ್ದೇನೆ ಅಂತ ಅಂತ ಕೇಳುತ್ತಾನೆ. ಇಲ್ಲಪ್ಪ, ಮನೆಯಲ್ಲಿ ಹಾಗೆ ಹೇಳಿದರೆ ನನಗೆ ಬರಲು ಬಿಡುತ್ತಿದ್ರಾ, ನನ್ನ ಗೆಳತಿಯ ಮನೆಗೆ ಹೋಗುತ್ತಿದ್ದೇನೆ ಅಂತ ಹೇಳಿ ಬಂದಿದ್ದೆ ಅಂತ ಹೇಳಿ ಇಬ್ಬರು ನಗುತ್ತಾರೆ. ಸಾಕ್ಷಿ, ಈಗ ನಾನು ಹೊರಡಬೇಕು, ತುಂಬ ಲೇಟ್ ಆಗ್ತಾ ಇದೆ ಅಂತ ರವಿಗೆ ಹೇಳಿ ಬರುತ್ತಾಳೆ. ಮೊದಲನೆಯ ಭೇಟಿಯಲ್ಲಿ ರವಿಗೆ ಸಾಕ್ಷಿಯ ಸ್ವಭಾವ ತುಂಬ ಹಿಡಿಸುತ್ತೆ. ಈಗ ಅವರು ಫೋನಲ್ಲಿ ದಿನಾಲೂ ಮಾತಾಡುತ್ತಿದ್ದರು ಮತ್ತು ಆವಾಗವಾಗ ಭೇಟಿಯಾಗುತ್ತಿದ್ದರು. ಭೇಟಿಯಲ್ಲಿ ಇಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿಯಾಗುತ್ತೆ. ರವಿ ಹೀಗೆ ಒಂದು ದಿನ ಸಾಕ್ಷಿಗೆ ಭೇಟಿಯಾಗಲು ಕರೆಯುತ್ತಾನೆ. ಸಾಕ್ಷಿಗೆ ಹೇಳುತ್ತಾನೆ, ಸಾಕ್ಷಿ, ಇನ್ನು ನಮ್ಮ ಡೈವರ್ಸ್ ಆಗಿಲ್ಲ, ಇನ್ನು ನೀನು ನನ್ನ ಹೆಂಡತಿ, ಇನ್ನು ಕೆಲವೇ ದಿನಗಳಲ್ಲಿ ನಮ್ಮಿಬ್ಬರ ವಿಚ್ಛೇದನ ಆಗುತ್ತೆ. ಈಗ ನಾನು ನಿನಗೆ ತುಂಬ ಇಷ್ಟಪಡುತ್ತಿದ್ದೇನೆ, ಈಗ ಮುಂದೆ ನಿನಗೆ ಬಿಟ್ಟು ನನಗೆ ಬದುಕಲು ಆಗುವುದಿಲ್ಲ. ನಿನ್ನ ಒಪ್ಪಿಗೆ ಇದ್ದರೆ ನೀನು ಈ ಮದುವೆಗೆ ಇನ್ನೊಂದು ಅವಕಾಶ ಕೊಡ್ತೀಯಾ ಅಂತ ಕೇಳುತ್ತಾನೆ. ಆದರೆ ಇದಕ್ಕೆ ಅಣ್ಣ ಒಪ್ಪುವುದಿಲ್ಲ ಅಂತ ಸಾಕ್ಷಿ ಹೇಳುತ್ತಾಳೆ. ನಿನಗೆ ಒಪ್ಪಿಗೆ ಇದೆ ಅಥವಾ ಇಲ್ಲ ಅಂತ ಹೇಳು ಮೊದಲು. ನನಗೂ ಒಪ್ಪಿಗೆ ಇದೆ, ನನಗೆ ನೀವಂದರೆ ತುಂಬ ಇಷ್ಟ, ನನಗೂ ನಿಮ್ಮ ಮೇಲೆ ಪ್ರೀತಿಯಾಗಿದೆ, ನಿನಗೆ ಒಪ್ಪಿಗೆ ಇದ್ದರೆ ಅಷ್ಟೇ ಸಾಕು, ಮಿಕ್ಕಿದ್ದೆಲ್ಲ ನಾನು ಹ್ಯಾಂಡಲ್ ಮಾಡುತ್ತೇನೆ ಅಂತ ರವಿ ಹೇಳುತ್ತಾನೆ. ರವಿಯ ಮನೆಯಲ್ಲಿ ರವಿ ಈ ವಿಷಯ ತಿಳಿಸುತ್ತಾನೆ. ಆದರೆ ಅವನ ಮನೆಯವರು ಇದಕ್ಕೆ ಒಪ್ಪುವುದಿಲ್ಲ. ನೀವು ಒಪ್ಪದಿದ್ದರೂ ಪರವಾಗಿಲ್ಲ, ನಿಮ್ಮೆಲ್ಲರ ಮಾತು ಕೇಳಿಯೇ ಮೊದಲು ನನ್ನ ಜೀವನ ಹಾಳು ಮಾಡಿಕೊಂಡಿದ್ದೇನೆ. ಈಗ ನಾನು ಹಾಗೇನೂ ಮಾಡುವುದಿಲ್ಲ, ಈಗ ನನಗೆ ಏನು ಸರಿ ಅನಿಸುತ್ತೆ ಅದನ್ನು ಮಾಡುತ್ತೇನೆ ಅಂತ ಹೇಳುತ್ತಾನೆ. ನಿತಿನ್ಗೆ ಅವರಿಬ್ಬರು ಫೋನಲ್ಲಿ ಮಾತಾಡುವ ವಿಷಯ ಗೊತ್ತಾಗಿ ಅವತ್ತು ಹಾಲಲ್ಲಿ ಬಂದು ಅಮ್ಮನ ಮೇಲೆ ಕಿರುಚುತ್ತಿದ್ದನು. ಅವಳಿಗೆ ಮೊದಲೇ ಹೇಳಲು ಏನಾಗಿತ್ತು ಅಂತ. ಅಣ್ಣ ಕಿರುಚುವುದನ್ನು ಕೇಳಿ ಸಾಕ್ಷಿ ರೂಮಿಂದ ಬಂದು ಹೇಳುತ್ತಾಳೆ, ಅಣ್ಣ, ಈಗ ನಾನು ನನ್ನ ಗಂಡನ ಜೊತೆ ಇರುತ್ತೇನೆ, ನಾನು ಅವರಿಗೆ ಡೈವರ್ಸ್ ಕೊಡುವುದಿಲ್ಲ, ನಿಮ್ಮ ಹಣ ವ್ಯರ್ಥ ಆಗುತ್ತೆ ಅಂತ ನಾನು ನನ್ನ ಜೀವನ ಹಾಳು ಮಾಡ್ಕೊಳ್ಬೇಕಾ ಅಂತ ಸಾಕ್ಷಿ ಯಾವತ್ತು ಅಣ್ಣನ ಮುಂದೆ ಮಾತಾಡದವಳು ಇವತ್ತು ಮಾತಾಡಿದಳು.
ಅವನ ಅಮ್ಮನು ಅವರಿಬ್ಬರು ಚೆನ್ನಾಗಿ ಇರುತ್ತಾರೆ, ಇರಲಿ ಬಿಡು ಮಗ ಅಂತ ಹೇಳುತ್ತಾಳೆ. ಆವತ್ತು ಎಲ್ಲರೂ ಕೋರ್ಟಿಗೆ ಬಂದಿದ್ದರು. ಆವಾಗ ರವಿ ಮತ್ತು ಸಾಕ್ಷಿ ಹೇಳುತ್ತಾರೆ, ನಾವಿಬ್ಬರು ಡೈವರ್ಸ್ ತೆಗೆದುಕೊಳ್ಳುವುದಿಲ್ಲ, ನಾವು ಈಗ ನಮ್ಮ ಹೊಸ ಜೀವನ ಆರಂಭ ಮಾಡುತ್ತೇವೆ ಅಂತ ಹೇಳುತ್ತಾರೆ. ರವಿ ಈಗ ಸಾಕ್ಷಿಗೆ ಮನೆಗೆ ಕರೆದುಕೊಂಡು ಬರುತ್ತಾನೆ. ಈಗ ಇಬ್ಬರು ಸಂತೋಷವಾಗಿ ಇರುತ್ತಿದ್ದರು. ರವಿಯ ಕೆಲಸವೂ ವಾಪಸ್ ಸಿಗುತ್ತೆ. ಮತ್ತೆ ಸಾಕ್ಷಿಯು ತನ್ನ ಚಿಕ್ಕ ಬುಟಿಕ್ ಬಿಸಿನೆಸ್ ಪ್ರಾರಂಭ ಮಾಡುತ್ತಾಳೆ. ಈಗ ರವಿಯ ಮನೆಯವರು ಸಾಕ್ಷಿಯ ಗುಣಗಳನ್ನು ನೋಡಿ ಹುಡುಗಿ ತುಂಬ ಒಳ್ಳೆಯವಳು ಅಂತ ಅವಳಿಗೆ ಒಪ್ಪಿಕೊಳ್ಳುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.